ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕೆಕೆಹಟ್ಟಿ ಗ್ರಾಮದಲ್ಲಿ ಏಪ್ರಿಲ್ 26ರಂದು ಶುಕ್ರವಾರ ಶ್ರೀ ಸಾರಿ ದುರ್ಗಮ್ಮ ದೇವಿ ಜಾತ್ರೆ ಬಹು ವಿಜೃಂಭಣೆಯಿಂದ ಜರುಗಿದೆ. ಸರ್ವ ಗ್ರಾಮಸ್ಥರು ಸೇರಿದಂತೆ ಕೂಡ್ಲಿಗಿ ಪಟ್ಟಣ ಹಾಗೂ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಮತ್ತು ಅಲ್ಪಸಂಖ್ಯಾತ ಭಕ್ತರು ಜಾತ್ರೆಯಲ್ಲಿ ಭಾಗಿಯಾಗಿದ್ದರು. ಜಾತ್ರೆ ಸಕಾಲಕ್ಕೆ ಜರುಗಿದಲ್ಲಿ ಗ್ರಾಮಕ್ಕೆ ಹಾಗೂ ಇಡೀ ಲೋಕಕ್ಕೆ ಸೌಖ್ಯ ಲಭಿಸುತ್ತೆ. ಇದು ಪೂರ್ವಜರಿಂದ ನಡೆದುಕೊಂಡು ಬಂದ ಧಾರ್ಮಿಕ ಉತ್ಸವ ಎಂದು ಗ್ರಾಮದ ಹಿರಿಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಕಾಲಕ್ಕೆ ಮಳೆ ಬೆಳೆಯಾಗಲಿ, ಸಕಲ ಜೀವರಾಶಿಗಳಿಗೆ ಲೇಸಾಗಲಿ, ಸಕಲ ಕಷ್ಟವನ್ನ ನಿವಾರಿಸಿ ಸಕಲ ಸಂಪತ್ತುಗಳನ್ನ ಸಕಲರಿಗೆ ನೀಡಲಿ, ಗ್ರಾಮಕ್ಕೆ ಹಾಗೂ ಲೋಕಕ್ಕೆ ಕಲ್ಯಾಣವಾಗಲಿ ಮತ್ತು ಭವಿಷ್ಯದಲ್ಲಿ ಜರುಗಬಹುದಾದ ಸಕಲ ಕಷ್ಟವನ್ನ ನಿವಾರಿಸಿ ಎಂದು ಶ್ರೀ ಸಾರಿ ದುರ್ಗಮ್ಮ ದೇವಿಯಲ್ಲಿ ಕೋರಿರುವುದಾಗಿ ಕೆಕೆಹಟ್ಟಿ ಗ್ರಾಮದ ಹಿರಿಯರು ತಿಳಿಸಿದ್ದಾರೆ.
ಕಾಣ್ತದ, ಕಾಣ್ತದ.
ನೀರ್ ತಂಬ, ನೀರ್ ತಂಬ. ಈಗ ಹಿಡ್ಕೊಂಡ್ಬಿಟ್ಟ ಕಾಲು ನಿನಗೆ ಬಿಟ್ಟು ನೋಡಪ್ಪ ಮತ್ತೆ.
ಅದ್ ಹೇಳ ನೀನು ತಡ.
ಇಲ್ಲ ಅಂತ ಹೇಳ್ಬಿಡು. ಹೋಗ್ತಾನೆ ಮುಂದಕ್ಕ. ಅಂದ್ರೆ ಹೇಳ್ಬಿಡು. ಅದನ್ನ ಯಾಕೆ ನೀವು ಬಾರ ಹೊತ್ಕೊಂಡ್ ನೀನು? ನದಿನಪ್ಪ ಅಂತ ಹೇಳು, ಹೇಳು ಬೇಸು.
ಹಾ, ಸ್ಟಾರ್ಟ್ ಮಾಡಿ. ಏನ್ ಪೂಜೆ ಮಾಡ್ತಾ ಇದೀರಿ?
ಸಾರಿ ದುರ್ಗಮ್ಮನ ಪೂಜೆ ಮಾಡ್ತಮ್ಮ.
ಎದ್ರ ಬಗ್ಗೆ?
ಕೆರೆ ಕಾವಲರಟ್ಟಿ, ಕೂಡ್ಲಿಗಿ ತಾಲೂಕು ಕೆರೆ ಕಾವಲರಟ್ಟಿ ಸಾರಿ ದುರ್ಗಮ್ಮನ ಪೂಜಾ ದೇವರು ದೇವಸ್ಥಾನ. ನಾವು ಜಾತ್ರೆ ಮಾಡಕ ವರ್ಷ ಮಾಡಕತ್ತೀವಮ್ಮ ನಾವು.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ?
ಈಗ ಸುಮಾರು ಒಂದು 20 ವರ್ಷ ಆಗಿರ್ಬೋದು.
ಇದು ಮಾಡಿದ್ರೆ ಚೆನ್ನಾಗಿ ಮಳೆ ಬೆಳೆ ಆಗ್ತದಂತ ನಂಬಿಕೆ.
ಮಳೆ ಬೆಳೆ ಚೆನ್ನಾಗಿ.
ಇಲ್ಲಿ ತನಕ ಅಷ್ಟು ವರ್ಷದಿಂದ ನಮ್ಮನ್ನ ಕಾಪಿ ಆಡ್ಕೊಂಡು ಬಂದಿರೋದ್ರ ಮಕ್ಕಳಿಗಾಗಲಿ, ದೊಡ್ಡರಿಗಾಗಲಿ, ಯಾರಿಗ ಒಂದು ದನ ಕರಕ್ಕಾಗಲಿ, ಯಾವುದಕ್ಕಾಗಲಿ, ಪ್ರತಿಯೊಂದಿಗಾಗಲಿ ಆಯಮ್ಮ ನಮಗೆ ನಡೆಸಿಕೊಟ್ಟಳ. ಆಯಮ್ಮನ ಜಾತ್ರೆ ನಾವು ಮಾಡಕತ್ತೀವಿ.